Who likes chocolate cake?
ಯಾರು ಚಾಕ್ಲೇಟ್ ಕೇಕನ್ನು ಇಷ್ಟಪಡುತ್ತಾರೆ?
ಚಾಕ್ಲೇಟ್ ಕೇಕನ್ನು ಯಾರು ಇಷ್ಟಪಡ್ತಾರೆ?
ಅಷ್ಟೇ, ಸಿಂಪಲ್. ಚಾಕ್ಲೇಟ್ ಕೇಕನ್ನು ಯಾರು ಇಷ್ಟಪಡ್ತಾರೆ? Whose idea did you follow?
ಯಾರ ಐಡಿಯಾ ಫಾಲೋ ಮಾಡ್ತಾರೆ? ನೀವು ಯಾರ ಐಡಿಯಾ ಫಾಲೋ ಮಾಡ್ತಾರೆ ಮಾಡ್ತೀರಿ ಮಾಡ್ತಾರೆ?
ಹಾಂ, ಈ ಇಲ್ಲಿ
ನೀವು ಯಾರ ಐಡಿಯಾನ ಫಾಲೋ ಮಾಡಿದ್ರಿ?
ಏಕವಚನದಲ್ಲಿ ಹೇಳಿ, ಏಕವಚನದಲ್ಲಿ ಹೇಳಿ.
ಮಾಡ್ತಿದ್ದೆ.
ನೀವು ಯಾರ ಐಡಿಯಾ ಫಾಲೋ ಮಾಡ್ತಿದ್ರಿ?
ಮಾಡ್ತಿದ್ದೆ.
ನೀವು ಯಾರ ಐಡಿಯಾ ಫಾಲೋ ಮಾಡಿದ್ರಿ?
ತಿದ್ದೆ, ತಿದ್ರಿ, ಆಮೇಲೆ ಹಾಂ ಇನ್ನೊಂದೇನೋ ಹೇಳಿದ್ರಲ್ಲ ನೀವು, ಯಾರೋ ಐಡಿಯಾ
ಫಾಲೋ ಮಾಡಿದ್ರಿ.
ಅದೇ ನಾನು ಹೇಳಿದೆ, ಒಂದು ಏಕವಚನದಲ್ಲಿ ಹೇಳಿ ಅಂತ ಹೇಳಿದೆ, ಎಲ್ಲ ಬಹುವಚನದಲ್ಲಿ ಸೇರಿಸಿ ಹೇಳ್ತಾ ಇದ್ರೆ ಕನ್ಫ್ಯೂಸ್ ಆಗ್ತಾ ಇದೆ ಅದು. ಓಕೆ, ಓ ತಿದ್ದೆ, ತಿದ್ರಿ, ದ್ರಿ,
ಫಾಲೋ ಮಾಡ್ದಿ the the follow ಮಾಡ್ದಿ.
ಮಾಡಿದೆ, ಇದರಲ್ಲಿ ಯಾವ್ದು ಸರಿ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೀನು ಯಾರ ಐಡಿಯಾ ಫಾಲೋ ಮಾಡಿದೆ, ನೀನು ಯಾರ ಐಡಿಯಾ ಫಾಲೋ ಮಾಡ್ತಿದ್ದೆ, ನೀನು ಯಾರ ಫಾ ಐಡಿಯಾ ಫಾಲೋ ಮಾಡ್ತೀಯಾ? ಇದರಲ್ಲಿ ಯಾವ್ದು ಸರಿ?
ನೀನು ಯಾರ ಐಡಿಯಾನ ಫಾಲೋ ಮಾಡಿದೆ?
ಮಾಡಿದೆ. ಯಾಕೆ they?
Did ಇದೆ ಸರ್.
Did ಇದೆ, ಯು ಇದೆ, ಫಾಲೋ ಇದೆ, ಹಾಗಾಗಿ. ಓಕೆ, ಸೊ ಕನ್ನಡ ಅದೇ, ಕನ್ನಡದಲ್ಲಿ ಸ್ವಲ್ಪ ನಮಗೆ ಕಾಂಪ್ಲಿಕೇಶನ್ಸ್. ಡೈರೆಕ್ಟ್ ನೀವು ಇಂಗ್ಲೀಷು ಕನ್ನಡ ಗೊತ್ತಿಲ್ಲದೇ ಇಂಗ್ಲೀಷೇ ಇಂಗ್ಲೀಷೇ ಹೇಳ್ಕೊಟ್ಟಿದ್ರೆ ಬ is easy ಆಗ್ತಿತ್ತು. ಬಟ್ ಕನ್ನಡ ಇರೋದ್ರಿಂದ ತಿದ್ದೇನ, ತಿದ್ರಿನ, ತಿದ್ದಾ, ತಿ ಅದೆಲ್ಲ ಬಂದ್ಬಿಡುತ್ತೆ, ಅದೇ confusion. Okay, alright. When did the movie start?
When did the movie
Movie ಯಾವಾಗ ಸ್ಟಾರ್ಟ್ ಆಯಿತು? ಮೂವಿ ಯಾವಾಗ ಸ್ಟಾರ್ಟ್ ಆಯಿತು?
ಮೂವಿ ಯಾವಾಗ?
ಸ್ಟಾರ್ಟ್ ಆಯಿತು.
ಹಾಂ, ಮೂವಿ ಯಾವಾಗ ಸ್ಟಾರ್ಟ್ ಆಯಿತು? ಸರಿ, ತಪ್ಪಲ್ಲ, ಸರಿಯಲ್ಲ, ತಪ್ಪು
ಮೂವಿ ಯಾವಾಗ ಪ್ರಾರಂಭವಾಯಿತು? ಕರೆಕ್ಟ್ ಐತೆ ಸರ್.
ತಪ್ಪು.
ಸರಿ ಇದೆ ಸರ್, ಸರಿ ಇದೆ, ಸ್ಟಾರ್ಟ್ ಆಯಿತು.
ಸರಿ ಹೆಂಗಿದೆ?
ಸರ್ ಸರಿ ಇದೆ ಸರ್. Did use ಇದೆ, ಡಿಡ್ ಇದೆ ಸರ್ ಅದು.
ಈಗ ಆಯ್ತು ಬಿಡ್ರಿ ಸರ್, ಅದು
ಹ್ಞೂ ಸರಿ, ಓಕೆ.
ಸ್ಟಾರ್ಟ್ ಆಯಿತು.
ಯಾ, ನಾನು ಅದೇ, ನಾನು ತಪ್ಪಿದ್ದು ಸರಿ ಇದ್ದರೂ ತಪ್ಪು ಅಂತ ಹೇಳ್ತೀನಿ. ನೀವು ಆರ್ಗ್ಯೂ ಮಾಡಿಬಿಟ್ಟು ನನಗೆ ತೋರಿಸ್ಬೇಕು, ಪ್ರೂಫ್ ತೋರಿಸ್ಬೇಕು. ಆ ಲೆವೆಲಿಗೆ ನೀವು ಇರ್ ಡಿಡ್ ಇದೆ, ಸ್ಟಾರ್ಟ್ ಇದೆ.
ಇದು ಇದೆಲ್ಲ ಅದಕ್ಕೆ ಸ್ಟಾರ್ಟ್. ಹಾಂ.
ಸೊ did ಆಯಿತು, ಸ್ಟಾರ್ಟ್ ಆಯಿತು. Why did he, ಎಲ್ಲಿದೆ, why did he stop talking?
ಅವನು ಯಾಕೆ ಮಾತಾಡೋದನ್ನ ನಿಲ್ಸಿದ್
ನಿಲ್ಲಿಸ್ದ. ಹಾಂ.
ನಿಲ್ಲಿಸ್ದ?
ಅವನು ಯಾಕೆ ಮಾತಾಡೋದನ್ನ ನಿಲ್ಲಿಸಿದನು?
ನಿಲ್ಲಿಸಿದನು, ನಿಲ್ಲಿಸ್ದ.
ಹಾಂ, ಅವನು ಯಾಕೆ ಮಾಡ್ತ ಮಾತಾಡೋದನ್ನು ನಿಲ್ಲಿಸ್ದ. ಸೊ ಇಲ್ಲಿ ನೋಡಿ, ಇಲ್ಲಿ ವರ್ಬ್ ಯಾವುದು, ಮೇಯ್ನ್ ವರ್ಬ್ ಯಾವುದು?
Stop. Stop. Stop.
Stop. Yes, so stop is the main verb, talking ಅಲ್ಲ. ಟಾಕಿಂಗ್ ಅಂದರೆ ಮಾತಾಡೋದನ್ನು ನಿಲ್ಲಿಸು, ನಿಲ್ಲಿಸು main verb. Which movie do I watch?
ಯಾವ ಮೂವಿ ನೋಡ್ತಿದ್ದ? ನೋಡ್ತೀನಿ. ನಾನು ಯಾವ ಮೂವಿ ನೋಡ್ತೀನಿ?
ನೋಡ್ತಾ ಇದ್ದೀನಿ. ನಾನು ಯಾವ ಮೂವಿ ನೋಡ್ತಾ ಇದ್ದೀನಿ?
ನಾ ಯಾವ ಮೂವಿ ನೋಡ್ತೀನಿ ಸರ್, ನೋಡ್ತಾ ಇದ್ದೀನಿ ಇಲ್ಲ, ನೋಡ್ತೀನಿ, ಡೂ ಬಂದಿದೆ.
ನೋಡ್ತಾ ಇದ್ದೀನಿ, ನೋಡ್ತೀನಿ, ನೋಡಿದೆ.
ನೋಡ್ ನೋಡ್ತೀನಿ, ಡೂದಾಗಿದೆ ಅದು. ಯಾವ ನೋಡ್ತೀನಿ?
ನೋಡ್ತೀನಿ. ನೋಡ್ತಾ ಇದ್ದೀನಿ.
ಹಾಂ, ನೋಡ್ತೀನಿ,
ನೋಡ್ತೀನಿ.
ಡೂ.
ನೋಡ್ತೀನಿ, ನೋಡ್ತಾ ಇದ್ದೆ ಅಂದ್ರೆ ಅದು ಈಸ್ ಬರುತ್ತೆ.
ಓಕೆ, ಸೊ ನೋಡ್ತಾ ಇದ್ದೀನಿ, ನಾನು ಯಾವ ಮೂವಿಯನ್ನು ನೋಡ್ತಾ ಇದ್ದೀನಿ, ಇದು ಹೆಂಗೆ ಹೇಳ್ತೀರಿ ಇಂಗ್ಲೀಷಲ್ಲಿ?
Which
ಅದು
Which do I watching?
movie which movie am I watch
am I
watching watching I N G watching.
Watching.
watching? So which movie am I watching? ನಾನು ಯಾವ ಮೂವಿ ನೋಡ್ತಾ ಇದ್ದೀನಿ? Which movie do I watch? ನಾನು ಯಾವ ಮೂವಿ ನೋಡಲಿ ಅಥವಾ ನಾನು ಯಾವ ಮೂವಿ ನೋಡ್ತೀನಿ? ಓಕೆ, ನೋಡ್ತೀನಿ. Which team did you support?
ನೀನು ಯಾವ ಟೀಮ್ಗೆ ಸಪೋರ್ಟ್ ಮಾಡಿದೆ?
ಹಾಂ, did support. So ಇಲ್ಲಿ ನೋಡಿ, ಬೇಸಿಕ್ಕಾಗಿ ನೀವು ನೋಡಬೇಕಾಗಿರೋದಿಷ್ಟೇ. ಇಲ್ಲಿ ಸಪೋರ್ಟ್ ಅಂತಿದೆಯಾ? ನಾವು ಮೇಯ್ನಾಗಿ ನೋಡಬೇಕಾಗಿದ್ದು ರೀಡ್, ಓದು, ಡೂ, ತೀನಿ, ತಾರೆ, ತಾಳೆ, ಯಾವುದಾದ್ರೂ ಒಂದು ಬರಬೇಕು. ಇಲ್ಲೇನಿದೆ? ಐ.
ನೀವು ಇಲ್ಲಿ which book, which book ಅಂದರೆ ಯಾವ ಪುಸ್ತಕ ಬಂದ್ಬಿಡುತ್ತೆ. First read, which book do I read, ಓದು.
ನಾನು ಯಾವ ಪುಸ್ತಕ ಓದುತ್ತೇನೆ?
ಹಾಂ, ನಾನು ಯಾವ ಪುಸ್ತಕ ಓದಲಿ ಅಥವಾ ನಾನು ಯಾವ ಪುಸ್ತಕ ಓದ್ತೀನಿ. ಸೊ ತೀನಿ ಓದಲಿ, ಐ ಅಂತ ಬಂದಾಗ ನಾನು ಯಾವ ಪುಸ್ತಕ ಓದಲಿ ಅಥವಾ ಯಾವ ಪುಸ್ತಕ ಓದ್ತೀನಿ, ಎರಡೂ ಒಂದೇ ಥರ ಬರುತ್ತೆ. ಓಕೆ, ನಾವು whose bag did you take?
ನೀನು ಯಾರ ಬ್ಯಾಗನ್ನು ತಗೊಂಡೆ?
ತಗೊಂಡೆ, ನೀನು ಯಾರ ಬ್ಯಾಗನ್ನು ತಗೊಂಡೆ. Which colour does it look like? Does
ಯಾವ ಕಲರ್ ಅದು ಇಷ್ಟ ಯಾವ ಕಲರ್ ಅದು ಇಷ್ಟಪಡುತ್ತದೆ?
ಈ ಲೈಕ್ ಇದೆಯಲ್ಲ, ಈ ಲೈಕು ಇಷ್ಟ ಅಲ್ಲ, ತರಹ ತರಹ.
ಯಾವ ತರಹದ ಕಲರ್ ಇಷ್ಟಪಡುತ್ತದೆ?
Which colour does it look like? Like ಅನ್ನೋದು ನಾನು ಹೇಳಿದ್ನಲ್ಲ, ಇಷ್ಟ ಅಲ್ಲ ಇಲ್ಲಿ, ತರಹ. ಅದು ಯಾವ ಕಲರ್ ಥರ ಕಾಣಿಸುತ್ತೆ. Which colour does it look like? ಅದು ಯಾವುದೇ ಕಲರ್ ಇದೆಯಲ್ಲ, ಅದು ಯಾವ ಥರ ಕಲರ್ ಥರ ಕಾಣಿಸ್ತಾ ಇದೆ, ಅದು ಕಾಣಿಸ್ತಾ ಇದೆಯಲ್ಲ, ಕಾಣಿಸುತ್ತೆ. Which project do we focus on?
ನಾವು ಯಾವ ಪ್ರಾಜೆಕ್ಟ್ ಪ್ರಾಮುಖ್ಯತೆ ಕೊಡಬೇಕು,
ಪ್ರಾಮುಖ್ಯತೆ ಯಾಕೆ, ಫೋಕಸ್ ಅಂತಲೇ ಹೇಳಿ.
ಫೋಕಸ್ ಮಾಡಬೇಕು.
ಹಾಂ, ಮಾಡ್ತೀವಿ.
ಮಾಡ್ತೀವಿ.
ಓಕೆ, ಮಾಡ್ತೀವಿ ಅಥವಾ ಮಾಡೋದು. Why did they laugh?
ಅವನು ಅವರು ಯಾಕೆ ನಕ್ಕರು ನಕ್ಕರು?
ಅವರು ಯಾಕೆ ನಕ್ಕರು?
ಅವ್ರು ಯಾಕೆ ನಕ್ಕರು? Whose plan do they follow?
ಅವರು ಯಾವ ಪ್ಲ್ಯಾನ್ ಫಾಲೋ ಮಾಡ್ತಾರೆ?
ಹಾಂ, ಸೊ ಫಸ್ಟ್ ನೀವು ಯಾವಾಗಲೂ ಇಲ್ಲಿ ಇದು ನೋಡಿ, ಫಾಲೋ they do, ಇದನ್ನು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇದು ತಾರೆ, ತಾರೆ ಫಸ್ಟು ಮೈಂಡಿಗೆ ಹಾಕ್ಕೊಂಡು ಆಮೇಲೆ ಹೂಸ್ ಪ್ಲ್ಯಾನ್ಸ್, ಯಾರ ಪ್ಲ್ಯಾನ್ಗಳನ್ನು ಅವರು ಫಾಲೋ ಮಾಡುತ್ತಾರೆ, ಮಾಡ್ತಾರೆ. Do they follow. Which car did he buy?
ಅವನು ಯಾವ ಕಾರ್ ತಗೊಂಡ?
ಅವನು ಯಾವ ಕಾರ್ ತೊಗೊಂಡ? What kind of food did you eat?
ಅವನು ಯಾವ ತರಹದ ಊಟ ಮಾಡ್ದ?
ನೀನು ಯಾವ
ಅರೆ, ಇದು
ನೀನು ಯಾವ ರೀತಿಯ ಊಟ ಮಾಡಿದೆ?
What kind of food did you eat? ಯಾವ ಥರದ ಊಟ ನೀನು ಮಾಡಿದೆ? When did you finish your homework?
Bag ಬ್ಯಾಗನ್ನು ಯಾವ ತಗೊಂಡೆ?
When did you finish your homework?
ನೀನು ಯಾವ
ನೀನು ಯಾವಾಗ ನಿನ್ನ ಹೋಮ್ವರ್ಕ್ ಮುಗಿಸಿದೆ?
ಹ್ಞೂ ನೀನು ಯಾವಾಗ ಹೋಮ್ವರ್ಕ್ ಮುಗಿಸಿದೆ? What kind of sports did you play?
ನೀನು ಯಾವ ರೀತಿಯ ಆಟಗಳನ್ನು ಆಡಿದೆ?
ನೀನು ಯಾವ ಥರದ ಆಟಗಳು ಆಡಿದೆ?
ನೋಡಿ, ಇದು ಎಷ್ಟು ಕ್ವಿಕ್ ಇರಬೇಕು ಅಂದರೆ ಯಾರಾದರೂ ಒಬ್ಬರನ್ನ ಕೇಳಿದ್ರೆ ನೂರು ಕ್ವೆಶನ್ಸಿಗೂ ಪಟ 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 ಅಂತ ಹೇಳೋ ಥರ ಇದ್ದರೆ ಮಾತ್ರ ನಿಮಗೆ ಫ್ಲೂಯೆನ್ಸಿ ಬರೋದು. ಅದು ಯಾವುದು? ಕನ್ನಡದಲ್ಲಿ ಕೇಳಿದ್ದನ್ನು ಇಂಗ್ಲೀಷಲ್ಲಿ ಹೇಳಬೇ ಹೇಳೋದು, ಇಂಗ್ಲೀಷಿಂದ ಕನ್ನಡಕ್ಕಲ್ಲ. Got it? ಇದನ್ನು ನಾನು ನಿಮಗೆ ಕನ್ನಡದಲ್ಲಿ, ಕನ್ನಡದಿಂದ ಕನ್ನಡ ಇರುತ್ತೆ, ಅದನ್ನು ಇಂಗ್ಲೀಷಲ್ಲಿ ಹೇಳಬೇಕು ನೀವು. ಅದು ಒಂದು ಸೆಕೆಂಡ್ ಟೈಮ್ ಇರುತ್ತಷ್ಟೇ. ಇಂಗ್ಲೀಷಲ್ಲಿ ನೀವು ಕರೆಕ್ಟಾಗಿ ಹೇಳಕ್ಕೆ ಬಂದರೆ ಫ್ಲೂಯೆನ್ಸಿ ನಿಮಗೆ ಮುಂದೆ ಫ್ಲೂಯೆಂಟ್ ಆಗ್ತೀರಾ. ಇಲ್ಲ ನೀವು ಕನ್ನಡದಲ್ಲಿರೋದನ್ನ ಇಂಗ್ಲೀಷಲ್ಲಿ ಹೇಳೋಕ್ಕೆ ಕಷ್ಟ ಆದರೆ ತುಂಬ ಎಫ ಎಫರ್ಟ್ ಹಾಕಬೇಕು, ಬರಲ್ಲ ಅಂತಲ್ಲ. ದಯವಿಟ್ಟು ಎಫರ್ಟ್ ಹಾಕ್ರಿ, ಪದೇ ಪದೇ ಓದ್ರಿ ಅದನ್ನು. ಅರ್ಥ ಆಗದೆ ಇದ್ದರೆ ನೀವು ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಹಾಕ್ರಿ. ನೀವು ಕ್ಲಾಸಲ್ಲಿ ತುಂಬ ಡೌಟ್ಸ್ ಕೇಳೋಕ್ಕೆ ನೀವು ಇದು ಮಾಡ್ಕೋಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ರಿ. ವಾಟ್ಸಪ್ಪಲ್ಲಿ ಅಂದರೆ ಗ್ರೂಪಲ್ಲಲ್ಲ, ಪರ್ಸ್ನಲಾಗಿ ಹಾಕ್ರಿ. ಇಲ್ಲ ನಿಮಗೆ ಗ್ರೂಪಲ್ಲಿ ನಿಮಗೇನಾದರೂ ಆ ಥರದ್ದು ಏನಾದರೂ ಡೌಟ್ ಇದ್ದರೆ ಗ್ರೂಪ್ ನಾನು ಓಪನ್ ಮಾಡ್ತೀನಿ, ನೀವು ಮೆಸೇಜ್ ಹಾಕೋ ಥರ. ಏಕೆಂದರೆ ಗ್ರೂಪಲ್ಲಿ ತುಂಬ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ನಾನು ಗ್ರೂಪಲ್ಲಿ ಮೆಸೇಜಸ್ಸು ಫೆಸಿಲಿಟಿ ಇಟ್ಟಿಲ್ಲ. ನಿಮಗೇನಾದರೂ ಪರ್ಸ್ನಲಾಗಿ ಡೌಟ್ ಇದ್ದರೆ ನೀವು ಪರ್ಸ್ನಲಾಗಿ ನನಗೆ ಕೇಳಿ ಅಂತ ಅದಕ್ಕೆ ಪರ್ಸ್ನಲಾಗಿ ನಾನು ಗ್ರೂಪು ಇದು ಮಾಡಿದ್ದೀನಿ, ಮೆಸೇಜ್ ಹಾಕೋ ಥರ. ಯಾಕೆಂದರೆ ಗ್ರೂಪಲ್ಲಿ ಆದರೆ ಮೆಸೇಜ್ ಹಾಕೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಡೌಟ್ ಇದ್ದರೆ ನಮಗೆ ಪರ್ಸ್ನಲಾಗಿ ಕೇಳಿ. ಗ್ರೂಪಲ್ಲಿ ನಾನೊಂದು ಹಾಕಿ, ಈ ಗ್ರೂಪಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕ್ಲಾಸ್ ಇಲ್ಲದೆ ಇರೋ ದಿನ ಸರ್ ಇವತ್ತು ಕ್ಲಾಸ್ ಇಲ್ವಾ ಅಂತ ಮೆಸೇಜ್ ಹಾಕ್ಬಿಡ್ತಾರೆ. ಓಕೆ, ಆವಾಗ ಏನಾಗುತ್ತೆ, ಕ್ಲಾಸ್ ಗ್ರೂಪಲ್ಲಿ ನೋಡ್ತಾರಲ್ವಾ, ಅವಾಗ ಅವ್ರಿಗೆ ಏನು ಅನ್ಸುತ್ತೆ, ಓ ಇವತ್ತು ಕ್ಲಾಸ್ ಇದೆಯಾ ಸರ್, ಕ್ಲಾಸ್ ಇದೆಯಾ ಸರ್ ಅಂತ ಮತ್ತೆ ಮೆಸೇಜ್ಗಳು ಬರ್ತವೆ. ಭಾಳಷ್ಟು ನಡೆದಿದೆ ಗ್ರೂಪಲ್ಲಿ. ಕ್ಲಾಸ್ ಇಲ್ಲದೇ ಇರೋ ಟೈಮಲ್ಲಿ ಕ್ಲಾಸ್ ಇದೆಯಾ ಅಂತ ಆಗೋದು, ಮತ್ತು ಲಿಂಕ್ ಕಳಿಸಿ ಅಂತ ಹೇಳೋದು, ಇವೆಲ್ಲ ಸಮಸ್ಯೆಗಳಿರೋದ್ರಿಂದ ನಿಮಗೇನು ಬೇಕು, ವಾಟ್ಸಪ್ಪಲ್ಲಿ ಪಿ ಡಿ ಎಫು, ನೋಟ್ಸು ಮತ್ತು ಇನ್ಫಾರ್ಮೇಷನು, ಅನೌನ್ಸ್ಮೆಂಟ್ಸು. ನಾನೇನಾದರೂ ಅನೌನ್ಸ್ ಮಾಡಿದ್ರೆ ಕ್ಲಾಸ್ ಇದೆಯಾ ಇಲ್ವಾ, ಕೆಲವು ಸಲ ನನಗೆ ಕ್ಲಾಸ್ ತೊಗೊಳಕ್ಕಾಗದೇ ಇದ್ದಾಗ ನಾನು ನಿಮಗೆ ಕ್ಲಾಸ್ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ದೆ, ಅಥವಾ ರಜೆ ಏನಾದರೂ ಇದ್ದರೆ ರಜೆ ಬಗ್ಗೆ ನಾನು ಮೊದಲು, ಸೊ ಇಂಥದಕ್ಕೆ ಮಾತ್ರ ನಿಮಗೆ ಪರ್ಸ್ನಲಾಗಿ ಕಾನ್ವರ್ಸೇಷನ್, ಪರ್ಸ್ನಲಾಗಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ನೀವು ಪರ್ಸ್ನಲಾಗಿ ವಾಯ್ಸ್ ಮೆಸೇಜ್ ಹಾಕಿ, ಸರ್ ನನಗಿದು ಅರ್ಥ ಆಗಿಲ್ಲ, ಅಥವಾ ನೀವು ಪಿ ಡಿ ಎಫ್ ಸಾರಿ ಇದು ಪಿ ಡಿ ಎಫಲ್ಲಿ ನನಗಿದು ಅರ್ಥ ಆಗಿಲ್ಲ, ಅಥವಾ ಪಿ ಡಿ ಎಫನ್ನ ಮಾರ್ಕ್ ಮಾಡಿ ಅದರದ್ದು ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ, ಅಥವಾ ವಿಡಿಯೋ ನೋಡಿದಾಗ ವಿಡಿಯೋದಲ್ಲಿ ಟೈಮಿಂಗ್ ನೋಟ್ ಮಾಡ್ಕೊಳ್ಳಿ, ಈ ಟೈಮಿಂದ ಈ ಈ ಟೈಮ್ ಈ ಟೈಮಲ್ಲಿ ನನಗೆ ಏನೋ ಹೇಳಿದ್ರಲ್ಲ ಇದು ಅರ್ಥ ಆಗಿಲ್ಲ, ಆ ಟೈಮನ್ನು ನಾನು ವಿಡಿಯೋದಲ್ಲಿ ನೋಡ್ತೀನಿ, ಏನು ಹೇಳಿದೆ ಅಂತ ನೋಡಿ ನೋಡ್ತೀನಿ. ಓಕೆ, ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಪ್ರಾಕ್ಟೀಸು, ನೀವು ತುಂಬ ಪ್ರಾಕ್ಟೀಸ್ ಮಾಡಬೇಕು. ಫಸ್ಟ್ ಆಫ್ ಆಲ್ ಕನ್ಫ್ಯೂಷನ್ ಇದ್ದರೆ, ಕೆಲವುದು ಕನ್ಫ್ಯೂಸ್ ಆಗೋ ಥರ ಹೌದು, do does ಡ do does did ಇವೆಲ್ಲ ಕನ್ಫ್ಯೂಸಿಂಗೇ. ಯಾವಾಗ ಪಾಠ ಮಾಡಿದ ದಿನ ಪಾಠ ಮಾಡಿದ ದಿನ ಕನ್ಫ್ಯೂಷನ್ ಅಷ್ಟೇ ಅದು. ಪಾಠ ಮಾಡಿ ಎರಡು ದಿನ ಆದಮೇಲೆ ಕನ್ಫ್ಯೂಷನ್ನು, ಮೂರು ದಿನ ಆದಮೇಲೆ ಕನ್ಫ್ಯೂಷನ್ ಓಕೆ. ಪಾಠ ಆಗಿ ಹದಿನೈದು ದಿನ ಆದಮೇಲೆ ಕನ್ಫ್ಯೂಷನ್ ಹೆಂಗಿರುತ್ತೆ ಅದು. ಪಾಠ ಆದಮೇಲೆ ಹದಿನೈದು ದಿನ ಆದಮೇಲೂ ನಿಮಗೆ do does ಡಿಡ್ದು ಇಂಗ್ಲೀಷಲ್ಲಿ ಅದನ್ನು ಕರೆಕ್ಟಾಗಿ ಹೇಳಕ್ಕೆ ಬರ್ತಿಲ್ಲ ಅಂದರೆ that's not confusion, ಅದು it's lack of practice. Practice ಅಂದರೆ ನಿಮಗೆ ಅದಕ್ಕೆ ಅಷ್ಟು ಪ್ರಾಕ್ಟೀಸ್ ಆಗಿಲ್ಲ. ನಿಮಗೆ ಪ್ರಾಕ್ಟೀಸ್ ಆದರೆ ಅದು ಸರಿ ಆಗುತ್ತೆ ಅದು. ಓಕೆ, ಸೊ ಇನ್ನೊಂದು, ನಾನು ನಿಮಗೆ ಪ್ರಾಕ್ಟೀಸ್ಗೆ ಅಂತಲೇ ನಾನು ಪ್ರಾಕ್ಟೀಸ್ ಮೆಟೀರಿಯಲ್ಸ್ ಕೊಡ್ತಿದ್ದೆ ಮುಂಚೆ ಎಲ್ಲ, ಬಟ್ ಅದನ್ನು ಯಾರೂ ಮಾಡ್ತಿರಲಿಲ್ಲ, ಅದು ವೇಸ್ಟಾಗಿ ಹೋಗ್ತಿತ್ತು. ಓಕೆ, ಪ್ರಾಕ್ಟೀಸ್ಗೆ ಅಂತಲೇ ನಾನು ಮೆಟೀರಿಯಲ್ಸ್ ಕೊಡ್ತಿದ್ದೆ. ಈಗ ಫಿಲ್ ಇನ್ the blanks, ಆಮೇಲೆ ಟ್ರೂ ಆರ್ ಫಾಲ್ಸು, ಆಮೇಲೆ ಇದು ಮ್ಯಾಚ್ the following, English ಸೆಂಟೆನ್ಸನ್ನು ಕನ್ನಡ ಸೆಂಟೆನ್ಸಿಗೆ ಮ್ಯಾಚ್ ಮಾಡೋದು. ಸೊ ಈ ಥರದ್ದೆಲ್ಲ ನಾನು ಎಕ್ಸಸೈಸಸ್ ಕೊಡ್ತಾಯಿದ್ದೆ. ಬಟ್ ಅದನ್ನು ಯಾರೂ ಮಾಡೋದಿಲ್ಲ, ಅದರಿಂದ ಯಾರಿಗೂ ಉಪಯೋಗ ತೊಗೋತಾ ಇರಲಿಲ್ಲ. ಹಾಗಾಗಿ ನಾನು ಡ್ರಾಪ್ ಮಾಡಿದೆ. ಬೆಟರ್ ನೀವೇನು ಮಾಡಿ ಅಂದರೆ ಹೇಳಿದ್ರೆ ನೀವು ಪದೇ ಪದೇ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕಷ್ಟೆ. ನಿಮಗೆ ಆ ಟೆಸ್ಟ್ ಪೇಪರ್ಸ್ ಎಲ್ಲ ಬೇಕಾದರೆ ನಾನು ಕೊಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ you have to work on that. Work ಮಾಡಿದಾಗ ಏನಾಗುತ್ತೆ ಅದು, ಈಗ ನಾನು ಹೇಳಿದ್ನಲ್ಲ, ಈಗ ಮಿಸ್ಟೇಕ್, ಈಗ ನಾನು ತಪ್ಪೇ ಹೇಳಿ, ನೀವು ಸೇ ಹೇಳಿ ಸರಿ ಹೇಳಿದರೂ ನಾನು ತಪ್ಪು ಹೇಳಿ ತಪ್ಪು ಅಂತ ಹೇಳ್ತೀನಿ ಅದನ್ನು. ಅವಾಗ ನಿಮ್ಗೆ ಅನಿಸ್ಬೇಕು ಇಲ್ವಲ್ಲ ಸರಿ ಇದೆಯಲ್ಲ ಅಂತ. ನೀವು ಕನ್ಫರ್ಮ್ ಆಗಿರಬೇಕು, ನಿಮ್ಗೆ ನೀವು ಆರ್ಗ್ಯೂ ಮಾಡೋಷ್ಟು ಇರಬೇಕು, ಆವಾಗಲೇ ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ. ಈಗ ಯಾರೋ ಇಲ್ಲಿ ಶಂಷಾದ್ ಶಂಷಾದ್ ಕರೆಕ್ಟಾಗಿ ಒಂದೆರಡು ಸೆಂಟೆನ್ಸ್ ಹೇಳಿದಾಗ ನಾನು ತಪ್ಪು ಅಂತ ಹೇಳಿದೆ, ಅವರಾದರೂ ಒಂದು ಎರಡು ಸ ತಪ್ಪು ಹೇಳಿದ್ರು, ಅದಕ್ಕೆ ಎರಡು ಸರಿ ಹೇಳಿದ್ದನ್ನು ಇಲ್ಲ ಸರ್ ಅದು ಸರಿನೇ ಅಂತ ಆರ್ಗ್ಯೂ ಮಾಡಿದ್ರು. ಹಂಗಿರಬೇಕು, ಸರಿನೇ ಅದು. ನಾನು ಇಲ್ಲ ನಾನು ಎರಡು ದಿನ ಸರಿ ಅಲ್ಲ ಅಂತ ಹೇಳಿದ್ರು ನಿಮಗೆ ಕನ್ಫರ್ಮ್ ಇರಬೇಕು. ನೀವು ನಾನೇನಾದ್ರು ತಪ್ಪು ಹಾಗೆ ಹೇಳಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ, ಸರ್ಚ್ ಮಾಡಿಬಿಟ್ಟು ನನಗೆ ಹೇಳಬೇಕು ನೀವು, ಇಲ್ಲ ಸರ್ ನಾನು ಗೂಗಲೆಲ್ಲ ಸರ್ಚ್ ಮಾಡಿದ್ದೀನಿ, ಬೇರೆ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ನೀವು ಹೇಳಿದ ತಪ್ಪು, ನಾನು ಹೇಳಿದ ಸರಿ ಅಂತ. ಅಂದರೆ ನಾನು ಹೇಳ್ತಾ ಇರೋದು, ನಾನು ಎಲ್ಲಾದರೂ ಬೇಕಂತಲೇ ತಪ್ಪು ಅಂತ ಹೇಳಿದ್ರು ನೀವು ಆರ್ಗ್ಯೂ ಮಾಡಿ ಹೇಳೋ ಥರ ಇರಬೇಕು ಅಂತ ಹೇಳಿದೆ. ಆ ಲೆವೆಲಿಗೆ ಬೆಳೆದ್ರೆ ಮಾತ್ರ ನಿಮಗೆ ಈಸಿ ಆಗುತ್ತೆ ಸ್ಪೋಕನ್ ಇಂಗ್ಲೀಷು. ನೀವು ಸ್ಟ್ಯಾಂಡರ್ಡಾಗಿ ಆರು ತಿಂಗಳಾದಮೇಲೆ ಸ್ವಲ್ಪ ಆರು ತಿಂಗಳ ಆರು ತಿಂಗಳ ಟೈಮಲ್ಲೆಲ್ಲ ನಾನು ನಿಮಗೆ ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಹೇಳ್ಕೊಡ್ತೀನಿ. ಸೆಂಟೆನ್ಸ್ ಎಲ್ಲ ದೊಡ್ಡ ದೊಡ್ಡದಾಗಿರುತ್ತೆ, ಅವತ್ತು ತೋರಿಸಿದ್ನಲ್ಲ ನಿಮಗೆ, ಆ ಥರ ಇರುತ್ತೆ. ಅದನ್ನು ನೀವು ಹೇಳಬೇಕಂದ್ರೆ ನಿಮಗೆ ಇಲ್ಲಿ ಬೇಸಿಕ್ ಲೆವೆಲಲ್ಲೇ ಕಷ್ಟ ಕಷ್ಟ ಇದ್ದರೆ ದೊಡ್ಡ ದೊಡ್ಡ ಸೆಂಟೆನ್ಸ್ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗುತ್ತೆ. Okay, so you better practice regularly, daily. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳಿ. ಓಕೆ, ಸೊ ವಾಟ್ಸಪ್ಪಲ್ಲೇ ಒಂದು ಮೆಸೇಜ್ ಹಾಕ್ರಿ, ಓಕೆನಾ? Alright, we'll see in the next class.